ಸಭಾಧ್ಯಕ್ಷರೇ, ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣೆ ವಿಧೇಯಕ 2024 ಹಿಂದೆ ಕೂಡ ಇದೆ. ಇಲ್ಲಿ ತಿದ್ದುಪಡಿ, ಕೆಲವು ತಿದ್ದುಪಡಿಗಳನ್ನು ಮಾಡಿದೆ. ನಾವು ಎಷ್ಟೇ ತಿದ್ದುಪಡಿ ಮಾಡಿದರೂ ಕೂಡ ನಾವು ಚಾಪೆ ಕೆಳಗೆ ನುಸಿದ್ರೆ ರಂಗೋಲಿ ಕೆಳಗೆ ನುಸಿ ಅಂತದೇ ಸಂಸ್ಥೆಗಳಲ್ಲಿ ಭಾಳ ಜನ ಇರ್ತಕ್ಕಂಥದ್ದು. ಉದಾಹರಣೆಗೆ ನೀವು ನೋಡಿರಿ, ಇದೇ ಸದನದಲ್ಲಿ ಗುರು ರಾಘವೇಂದ್ರ ಹೆಸರು ಭಾಳ ಚೆನ್ನಾಗಿಟ್ಟಿದ್ದಾರೆ, ಗುರು ರಾಘವೇಂದ್ರ ಬ್ಯಾಂಕ್. ಏನಾಯಿತು ಪರಿಸ್ಥಿತಿ? ಮೋರ್ ದ್ಯಾನ್ 10,000 ಕೋಟಿಗೂ ಮಿಗಿಲಾಗಿ ವಂಚನೆ ಆಯಿತು. ಯಾರೂ ತಡೆಯೋಕ್ಕಾಗಲಿಲ್ಲ. ಇನ್ನೂ ಕೂಡ ಈಗ CBIಗೆ ಅದು ವಹಿಸಿದ್ದಾರೆ. ಈಗ ಅನೇಕ ಬಾರಿ ನಮ್ಮ ಮಾನ್ಯ ಸದಸ್ಯರು UB Venkatesh ಅವರು ಹತ್ತಾರು ಬಾರಿ ತಂದರು. ಕೋಆಪರೇಟಿವ್ ಮಿನಿಸ್ಟ್ರು ಭಾಳ ಸರಿ ಉತ್ತರ ಕೊಟ್ಟರು, ಎಲ್ಲ ಉತ್ತರ ಕೊಟ್ಟರು. ಇನ್ನೂ ಅಲ್ಲಿ ಠೇವಣಿ ಇಡೋಂಥವ್ರು ಯಾರು ಇಂಥ ಬ್ಯಾಂಕ್ಗಳಲ್ಲೆಲ್ಲ ಅಂದರೆ ಇದು ಹೆಚ್ಚು ಬಡ್ಡಿಗೆ ಆಕರ್ಷಿತವಾಗಿ ಇಂಥ ಸಂಸ್ಥೆಗಳಲ್ಲಿ ಹೋಗ್ತಾರೆ. ರಿಟೈರ್ಡ್ ಆದಂಥ ಮಾಸ್ಟರ್ಗಳು, ಆಗ ಅಷ್ಟೇ ರಿಟೈರ್ಡ್ ಆದಂಥ, ಅದರಲ್ಲೂ ಕೆಳಮಟ್ಟದ ಅಧಿಕಾರ ಕೆಲಸ ಮಾಡಿದಂಥ ನೌಕರ ವರ್ಗದವರು, ಇವರೆಲ್ಲ ಅದರಲ್ಲಿ ಠೇವಣಿ ಇಡ್ತಾರೆ. ಈಗ ತಂದಿರೋದು ಇದು ಈ ಕೋಆಪರೇಟಿವ್ನಲ್ಲಿ ನಾವೆಲ್ಲ ಕೋಆಪರೇಟಿವ್ನಲ್ಲಿ ಕೆಲಸ ಮಾಡ್ತಾಯಿದ್ದು ಆವಾಗ ಆ ಸಮಯದಲ್ಲೇ ಬಂತು. ವೈದ್ಯನಾಥನ್ ವರದಿಯ ಪ್ರಕಾರ ಎಲ್ಲ ಕಂಪ್ಲೀಟು ಸ್ವಾಯತ್ತತೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ including board of director, chairman and board of director ಎಲ್ಲರೂ ಕೂಡ ಜವಾಬ್ದಾರಿ. If anything goes untoward incident ಆದಾಗ ಆ ರಿಕವರಿ ಮಾಡೋದಕ್ಕೆ ಅವರ ಆಸ್ತಿ, ನಮ್ಮ ಆಸ್ತಿಗಳ ಮೇಲೆ ಬಂದು ರಿಕವರಿ ಮಾಡ್ತಕ್ಕಂಥ ಕಾನೂನು ತಂದಿದ್ರು ಕೋಆಪರೇಟಿವ್. ಅದು ಈಗಲೂ ಉಂಟು, it is in force. ಆದರೂ ಕೂಡ ಪರಿಣಾಮಕಾರಿಯಾಗಿ ಆಗಿಲ್ಲ, ಭಾಳಷ್ಟು ಸೊಸೈಟಿಗಳು ಮುಳುಗಿದ್ದಾವೆ. ಈಗ ನೋಡಿ, ಈಗ ವಿಶ್ವೇಶ್ವರಯ್ಯ ಬ್ಯಾಂಕು, ಈ ತುಮಕೂರಿನಲ್ಲಿ ಒಂದು ಚಿಟ್ ಫಂಡು, ಇಂಥದ್ದೆಲ್ಲ ಆಗಿದೆ. IMAನಲ್ಲಿ ಏನಾಯಿತು ಅಂತ ನೀವೆಲ್ಲ ಈಗಾಗಲೇ ಮಾನ್ಯ ಮಂತ್ರಿಗಳೇ ಹೇಳಿದರು ವಿಷಯ. ಇದರಲ್ಲಿ ತಿದ್ದುಪಡಿ ತನ್ನಿ ತಂದರೆ ಅದರಲ್ಲಿ ಭಾಳ ಜನ ಎಸ್ಕೇಪ್ ಆಗ್ತಾರೆ. ನೀವು ಹೇಳ್ದಂಗೆ ಡೈರೆಕ್ಟರ್ಗಳು, ಈವನ್ ಎಕ್ಸ್ ಡೈರೆಕ್ಟರ್ ಆದರೂ ಕೂಡ ಅವನು ಸಕಾಲ ರೀಸನ್ ಕೊಟ್ಟು ನಾನಿಂಥ ಕಾರಣದಿಂದ ಇಲ್ಲಿಂದ ರಿಟೈರ್ಡ್ ಆಗ್ತಾಯಿದ್ದೀನಿ, ನನಗೂ ಈ ಸಂಸ್ಥೆಗೆ ಯಾವುದೇ ಸಂಬಂಧ ಇಲ್ಲ ಅನ್ನೋ ವಿಚಾರನ ಭಾಳ ನೀಟಾಗಿ ಅವನು ಕೊಟ್ಟು ಪರ್ಮಿಷನ್ ಪಡಿಬೇಕು. ಯಾಕಂದರೆ ಈ ಬ್ಯಾಂಕ್ಗಳು ಏಕಾಏಕಿ ಹುಟ್ಟೋದಿಲ್ಲಲ್ಲ, ಇದು ಅಂಡರ್ ಲೈಸೆನ್ಸ್ ಬಂದು ನಮ್ಮ ಗೌರ್ಮೆಂಟಿನ ಲೈಸೆನ್ಸ್ ಪ್ರಕಾರ ಕೋಆಪರೇಟಿವ್ ಇದ್ದರೆ ಕೋಆಪರೇಟಿವ್ ಇದ್ರ ಪ್ರಕಾರ ಬರ್ತದೆ, RBI guidelines ಇದ್ದರೆ RBI guidelines ಬರ್ತದೆ. ಇವು ಬರ್ಬೇಕಾದ್ರೆ ಅವರು ಇದ್ರ ಒಳಗೆ ಒಳಪಟ್ಟೆ ಬರಬೇಕಿದು. ಈ ಒಳಪಟ್ಟೆಯನ್ನು ಬರೋದಿಲ್ಲ. ಠೇವಣಿ ಇಡ್ತಕ್ಕಂಥ ಸಂದರ್ಭದಲ್ಲಿ ಅಂಥವ್ರಿಗೆ ಇಂಥ ಒಂದು ಸಂಸ್ಥೆ ಇದು 100ಕ್ಕೆ 100 ಸಮಾಜಕ್ಕೆ ಸುಧಾರಣೆಗೆ ಮತ್ತು ನಮ್ಮ ಗ್ರಾಹಕರ ಹಿತವನ್ನು ಕಾಪಾಡ್ತದೆ ಅನ್ನೋದನ್ನು ದೂರದೃಷ್ಟಿ ಇಟ್ಕೊಂಡು ನಮ್ಮವರು ಅಧಿಕಾರಿಗಳು ಲೈಸೆನ್ಸನ್ನು ಕೊಡಬೇಕಾಗ್ತದೆ. ಸುಮ್ಮನೆ ಎಲ್ಲ ನಾಯಿ ಕೊಡೆ ಹಂಗೆ ಎಲ್ಲರಿಗೂ ಕೊಟ್ಬಿಟ್ಟು ನಾಳೆ ಬೆಳಗ್ಗೆ ಇವರೆಲ್ಲ ಏಕಾಏಕಿ ಬಡ್ಡಿ ಜಾಸ್ತಿ ಅಂತೇಳಿ ಆ ಬಡ್ಡಿ ಜಾಸ್ತಿಗೋಸ್ಕರ ಆಸೆಗೋಸ್ಕರ ಇಟ್ಟರೆ ಅದನ್ನು ಒಂದು ಲಿಮಿಟ್ ಮಾಡಬೇಕಾಗ್ತದೆ. ಈ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಾವೊಂದು 8-9% ಬಡ್ಡಿ ಡಿಪಾಸಿಟಿಗೆ ಕೊಡ್ತೀವಿ, 10% ಬೇರೆ ಇನ್ನೊಂದು ಕೊಡ್ತೀವಿ. ಹಾಗಾಗಿ ಇವರಿಗೂ ಕೂಡ ನೀವೊಂದು ಬಡ್ಡಿನ ಇಷ್ಟರ ಮೇಲೆ ನೀವು ಮಾಡೋಂಗಿಲ್ಲ ಅಂತ ಮಾಡಬೇಕಾಗ್ತದೆ. ಆ ಬಡ್ಡಿ ಆಸೆಗೆ ಹೋಗಿಟ್ಟು ನಾಳೆ ಬೆಳಗ್ಗೆ ಪ್ರಿನ್ಸಿಪಲ್ ಅಮೌಂಟ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇರುವಾಗ ಆ ಬಡ್ಡಿ should not exceed our any cooperative bank ಅಂತ ಅಥವಾ ಇನ್ನೊಂದು ನಮ್ಮ ಗೌರ್ಮೆಂಟಿಗೆ ಸ್ವಾಯತ್ತ ನಮ್ಮ ಗೌರ್ಮೆಂಟಿಗೆ ಸಂಬಂಧಪಟ್ಟಂಥ ಸಂಸ್ಥೆಗಳಿಗಿಂತ ಹೆಚ್ಚಿರಬಾರ್ದು ಅಂತ ಕಂಡೀಷನ್ ಹಾಕಿದರೆ ಆಟೋಮೆಟಿಕಲಿ ಅವರು ಅಟ್ರಾಕ್ಷನ್ ಆಗಲ್ಲ ಠೇವಣಿದಾರರು. ಇಲ್ಲೇ ಇದ್ರೆ ಏನು ಮಾಡ್ತಾರೆ, ಅಲ್ಲಿಂದ ಸರ್ ಅಲ್ಲಿ 2% ಬಡ್ಡಿ ಜಾಸ್ತಿ ಕೊಡ್ತಾರೆ ಅಂತೇಳಿ ಈಗ ಚಕ್ರ ಬಡ್ಡಿ ಬೇರೆಯವರೆಲ್ಲ ಮಾಡಲ್ಲ, 2% 3% ಅವ್ರ ಹತ್ರ ಸಾಲ ತಗೊಂತಾರಲ್ಲ. ಪ್ರೈವೇಟ್ ಬ್ಯಾಂಕ್ನಲ್ಲಿ ಸಾಲ ತಗೊಂಡದಕ್ಕಿಂತ ಬೇರೆ ಏನಾಗಲ್ಲ ಇಂಥ ಸಂಸ್ಥೆಗಳು. ಅಂಥ ಸಂಸ್ಥೆಗಳಿಗೆ ಕಡಿವಾಣ ಹಾಕ್ಬೇಕಾದ್ರೆ ಇಂಟ್ರೆಸ್ಟ್ ವಿಚಾರದಲ್ಲಿ ನೀವು ಮಾಡಿದರೆ ಖಂಡಿತ ಅವ್ರ ಅಟ್ರಾಕ್ಷನ್ ಆಗಲ್ಲ. ಆಟೋಮೆಟಿಕ್ಕಾಗಿ ನ್ಯಾಷನಲೈಸ್ ಬ್ಯಾಂಕ್ಸಲ್ಲೋ ಅಥವಾ ಕೋಆಪರೇಟಿವ್ ಬ್ಯಾಂಕ್ನಲ್ಲೋ ಎಲ್ಲ ಒಂದು ಕಡೆ ಇಡ್ತಾರೆ, DC ಬ್ಯಾಂಕ್ನಲ್ಲಿ ಇಡ್ತಾರೆ. ಅವಾಗ ಅಲ್ಲಿ ಅವ್ರು ಸೇಫ್ಟಿ ಮಾಡ್ದಂಗೆ ಆಗ್ತದೆ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಇದು ಒಳ್ಳೆ ಇದೆ. ಬಟ್ ಕೆಲವು ವಿಚಾರಗಳಲ್ಲಿ KP act ಒಳಗಡೆ ನಾವು ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಕ್ರಮ ಮಾಡ್ತಕ್ಕಂಥದ್ದು, ಆ ಬೋರ್ಡ್ ಆಫ್ ಡೈರೆಕ್ಟರ್ನ ಇನ್ವಾಲ್ವ್ ಮಾಡ್ತಕ್ಕಂಥದ್ದು, ನೌಕರವಾರು. ಈಗ ನಾನೊಂದು ನೌಕರಿ ಮಾಡ್ತಾಯಿದ್ದೀನಿ, ನಾನು ಬೇರೆಯವ್ರನ್ನ ಹೋಗಿ ಅಟ್ರಾಕ್ಷನ್ ಮಾಡಿ ಮನೆಗೆ ಹೋಗಿ ಅವ್ರನ್ನೆಲ್ಲ ಠೇವಣಿ ತಗೊಂಡು ಆ ಬ್ಯಾಂಕಿಗೆ ಇಡ್ಸೋದಕ್ಕೆ ನನ್ನ ಮುಖ ನೋಡಿ ಇಡ್ತಾರೆ. ನನ್ನ ಮುಖ ನೋಡಿ ಇಟ್ಟಾಗ ಅಂಥವ್ರನ್ನ ಜವಾಬ್ದಾರಿ ಮಾಡಬೇಕಾಗ್ತದೆ. ಅಲ್ಲಿ ನೌಕರಿ ಕೆಲಸ ಮಾಡೋರು ನಾವು ಸಾಧಾರಣ ಬಿಡೋಂಗಿಲ್ಲ. ಹಾಗಾಗಿ ಅಂಥದ್ದೆಲ್ಲ ಒಂದು ಸ್ವಲ್ಪ ಕಂಡೀಷನ್ಸ್ಗಳನ್ನ ಇಂಪೋಸ್ ಮಾಡಿ ಒಳ್ಳೆಯದು. ಇಂಥ ಬಿಲ್ಲಿಗೆ ಸ್ವಾಗತ ಮಾಡ್ತೀವಿ. ಇದು ಸಮಾಜಕ್ಕೆ ಒಳಿತಾಗ್ಲಂಥ ಕೆಲಸ ಇದರಿಂದ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ಅಭಿನಂದಿಸ್ತೀನಿ.